ಒಂದೂರಲ್ಲಿ ಮೂವರು ಯುವಕರಿದ್ರು. ಅವರು ಸುಳ್ಳು ಕಥೆಗಳನ್ನು ಹೇಳೋದ್ರಲ್ಲಿ ತುಂಬ ಪ್ರಸಿದ್ಧ ಆಗಿರ್ತಾರೆ. ಅವ್ರ ಕಥೆ ಹೇಳೋದ್ರಲ್ಲಿ ತುಂಬ ನಿಸ್ಸೀಮರಾಗಿರ್ತಾರೆ. ಆದರೆ ಎಲ್ಲವೂ ಸುಳ್ಳು ಸುಳ್ಳು ಕಥೆಗಳಿರ್ತವೆ. ಹೀಗಿರಬೇಕಾದ್ರೆ ಒಂದಿನ ಆ ಮೂವರು ಯುವಕರಿದ್ರಲ್ಲ, ಅವ್ರ ಊರಿಗೆ ಒಬ್ಬ ತುಂಬ ಶ್ರೀಮಂತ ಆಗಿರುವಂಥ ವರ್ತಕನೊಬ್ಬ ಬರ್ತಾನೆ. ವರ್ತಕ ಅಂದರೆ ವ್ಯಾಪಾರಿ. ಅವನು ತುಂಬ ಶ್ರೀಮಂತ ಆಗಿರ್ತಾನೆ. ಹೇಗೆ ಗೊತ್ತಾಗತ್ತೆ ಅವನು ಶ್ರೀಮಂತ ಅಂದರೆ, ಅವನ ಮೈ ಮೇಲೆ ಒಳ್ಳೊಳ್ಳೆ ಬಟ್ಟೆಗಳಿರ್ತವೆ, ಆಮೇಲೆ ಅವನ ಕೈಯಲ್ಲಿ ಒಂದು ಸೂಟ್ ಕೇಸ್ ಇರುತ್ತೆ, ಅದ್ರ ತುಂಬ ದುಡ್ಡುಗಳಿರುತ್ತೆ. ಅವನು ಹಾಕ್ಕೊಂಡಿರೋ ಬಟ್ಟೆಗಳೆಲ್ಲ ತುಂಬ ಅಂದ್ರೇನು ಒಳ್ಳೊಳ್ಳೆ ಬಟ್ಟೆಗಳಿರುತ್ತೆ, ಕಾಸ್ಟ್ಲಿ ಅಂತಾರಲ್ಲ, ಬೆಲೆ ಬಾಳುವಂಥ ಬಟ್ಟೆಗಳನ್ನು ಹಾಕ್ಕೊಂಡಿರ್ತಾನೆ ಅವನು. ಹಾಗಾಗಿ ಅವನನ್ನು ಈ ಮೂವರು ಯುವಕರು ನೋಡ್ತಾರೆ. ಆಹಾ, ಎಷ್ಟು ಶ್ರೀಮಂತ ಇದ್ದಾನೆ ಇವರು, ಎಂತೆಂಥ ಬಟ್ಟೆಗಳನ್ನು ಹಾಕ್ಕೊಂಡಿದ್ದಾರೆ, ಅವನ ಹತ್ರ ಇರೋ ಸೂಟ್ ಕೇಸ್ ತುಂಬ ದುಡ್ಡಿರುತ್ತೆ ಅನಿಸುತ್ತೆ, ಅವನ್ನೆಲ್ಲ ಹೇಗಾದರೂ ನಾವು ವಶಪಡಿಸ್ಕೋಬೇಕು ಅಂಥೇಳಿ ಆ ಸುಳ್ಳು ಕಥೆಗಳನ್ನು ಹೇಳುವಂಥ ಯುವಕರು ಒಂದು ಉಪಾಯ ಮಾಡ್ತಾರೆ. ಏನು ಅಂದರೆ, ಆ ವ್ಯಾಪಾರಿ ಬಳಿಗೆ ಹೋಗಿ, ನಮಸ್ಕಾರ ಶ್ರೀಮಂತ್ರೆ, ನಾವು ಈ ಊರಿನ ಹುಡುಗರು, ನಾವು ನಿಮ್ಮ ಜೊತೆಗೆ ಒಂದು ಆಟ ಆಡಬೇಕು ಅಂತ ಅನ್ಕೊಂಡಿದ್ದೀವಿ, ನೀವು ಸಿದ್ಧರಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಆ ಶ್ರೀಮಂತ ಆಗ್ಲಿ ಅಂತಾರೆ. ಆಗ ಹುಡುಗರು ಹೇಳ್ತಾರೆ, ನಾವು ಪ್ರತಿಯೊಬ್ಬರೂ ಒಂದೊಂದು ಕಥೆ ಹೇಳೋಣ, ಯಾರು ಅದನ್ನ ನಂಬೋಲ್ಲ ಅಂತ ಹೇಳ್ತಾರೋ ಅವರು ಉಳಿದವರ ಗುಲಾಮರಾಗಬೇಕು. ಇದೇ ಆಟದ ನಿಯಮ, ಇದೇ ಆಟ, ಇದು ಕಥೆ ಹೇಳೋ ಆಟ ಅಂತ ಹೇಳ್ತಾರೆ. ಅದಕ್ಕೆ ಶ್ರೀಮಂತನು ಕೂಡ ತಲೆದೂಗಿ ಸರಿ ಆಡೋಣ ಅಂತ ಒಪ್ಕೋತಾರೆ. ಒಪ್ಕೊಂಡ ಮೇಲೆ ಆ ಊರಿನ ಪಟೇಲ್ರನ್ನ, ಅಲ್ಲಿರೋ ಹಿರಿಯರನ್ನ ಎಲ್ಲರನ್ನ ಕೂರಿಸಿ, ಪಟೇಲ್ರನ್ನ ಅಧ್ಯಕ್ಷರನ್ನಾಗಿ ಕೂರಿಸಿ ಅವರು ಕಥೆನ ಹೇಳಕ್ ಶುರು ಮಾಡ್ತಾರೆ. ಮೊದಲನೇ ಯುವಕ ಹೇಳ್ತಾನೆ, ನಾನು 4 ವರ್ಷದವನಿದ್ದಾಗ ಒಂದು ಸಾರಿ ಒಂದು ದೊಡ್ಡ ಹುಣಸೆ ಮರ ಹತ್ತಿದ್ದೆ. ಮೇಲೆ ಸಿಕ್ಕಿದ ಹುಣಸೆಕಾಯಿಗಳನ್ನೆಲ್ಲ ತಿಂದು ಆಮೇಲೆ ಕೆಳಗಿಳಿಬೇಕು ಅಂತ ಅನಿಸ್ತು. ನೋಡಿದ್ರೆ ನನಗೆ ಕೆಳಗಿಳಿಯೋಕ್ಕೇ ಬರಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ನಾನು ಊರಿಗೆ ಹೋಗಿ ಅಲ್ಲಿಂದ ಏಣಿ ತಂದು ಅದನ್ನು ಹುಣಸೆ ಮರಕ್ಕೆ ಒರಗಿಸಿ ಆ ಏಣಿಯಿಂದ ಕೆಳಗಿಳಿದೆ ಅಂತ ಮೊದಲನೇ ಯುವಕ ಕತೆ ಹೇಳ್ತಾನೆ. ಆಗ ಶ್ರೀಮಂತ ಹ್ಮ್ ಹ್ಮ್ ಸರಿ ಅಂತೇಳಿ ಇನ್ನೊಬ್ಬನ್ ನೋಡ್ತಾನೆ. ಆಗ ಎರಡನೇ ಯುವಕ ಕಥೆ ಹೇಳಕ್ ಶುರು ಮಾಡ್ತಾನೆ. ನಾನು 5 ವರ್ಷದವನಾಗಿದ್ದಾಗ ಒಂದು ರಾತ್ರಿ ಕಾಡಿಗೆ ಹೋದೆ. ಅಲ್ಲೊಂದು ಮೊಲ ಕುಳಿತಿತ್ತು. ಅದನ್ನ ಮುಟ್ಟಿದಾಗ ಅದು ಹುಲಿ ಅಂತ ತಿಳಿತು.
ಹುಲಿ ನನ್ನನ್ನು ನೋಡಿ ಅಬ್ಬರಿಸ್ತು. ನಾನು ಅದರ ಕಟ್ವಾಯಿಗಳನ್ನ ಹಿಡಿದು ಸೀಳ್ಬಿಟ್ಟೆ. ಆಗ ಹುಲಿ ಸತ್ತೋಯ್ತು. ಆವತ್ತಿಂದ ನಮ್ಮೂರಲ್ಲಿ ಹುಲಿಗಳ ಕಾಟನೇ ಇಲ್ಲ ಅಂತ ಎರಡನೇ ಒಂದು ಕತೆ ಮುಗಿಸ್ತಾನೆ. ಅದಕ್ಕೂ ಶ್ರೀಮಂತ ಹಾ ಸರಿ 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 ಅಂಥೇಳಿ ಮೂರನೇವನ ಕಡೆ ನೋಡ್ತಾನೆ. ಆಗ ಮೂರನೇವನು ಹಾ ಅಂತ ತನ್ನ ಗಂಟ್ಲು ಸರಿ ಮಾಡಿಕೊಂಡು ಕತೆ ಹೇಳಕ್ ಶುರು ಮಾಡ್ತಾನೆ. ನಾನು 6 ವರ್ಷದವನಿದ್ದಾಗ ಒಂದಿನ ಮೀನು ಹಿಡಿಯೋಕೆ ಅಂತ ಹೋದೆ. ಎಷ್ಟು ಹೊತ್ತಾದರೂ ಒಂದಾದರೂ ಮೀನು ಸಿಗ್ಲಿಲ್ಲ. ಇದಕ್ಕೆ ಕಾರಣ ಏನು ಅಂತ ತಿಳಿಯೋದಕ್ಕೆ ನೀರಿನ ಒಳಗಡೆ ಮುಳುಗಿ ಪಾತಾಳಕ್ಕೆ ಹೋದೆ. ಅಲ್ಲೊಂದು ದೊಡ್ಡ ಮೊಸಳೆ ಮೀನುಗಳನ್ನ ನುಂಗ್ತಾ ಕೊಳ್ತಿತ್ತು. ಅದನ್ನ ಕತ್ತರಿಸಿ ಅದರ ಮಾಂಸವನ್ನ ಅಲ್ಲಿಯೇ ಇದ್ದ ಮರಳಿನ ಮೇಲೆ ಬೇಯಿಸ್ಕೊಂಡು ತಿಂದೆ. ಆಮೇಲೆ ನೀರಿಂದ ಮೇಲ್ ಬಂದೆ. ಆವತ್ತಿಂದ ಎಲ್ರಿಗೂ ಧಾರಾಳವಾಗಿ ಮೀನು ಸಿಕ್ತು ತಿನ್ನೋಕೆ ಅಂತ ಹೇಳಿ ಮೂರನೇ ಹುಡುಗ ಕತೆ ಹೇಳೋದನ್ನ ಮುಗಿಸ್ತಾನೆ. ಆಗ ಶ್ರೀಮಂತ ಹಾ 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 ಸರಿ, ಚೆನ್ನಾಗಿತ್ತು ನಿಮ್ಮೂವರ ಕತೆ, ಈಗ ನನ್ನ ಕತೆ ಕೇಳಿ ಅಂತ ಅಧಿಕಾರವಾಣಿಯಿಂದ ತನ್ನ ಕಥೆನ ಮುಂದುವರಿಸ್ತಾನೆ. ನಾನು ಒಬ್ಬ ವರ್ತಕ. ನನ್ನ ಹತ್ರ ಹತ್ತಿ ಬೆಳೆಯೋ ದೊಡ್ಡ ತೋಟ ಇದೆ. ತೋಟದ ಒಂದು ಗಿಡದಲ್ಲಿ ವಿಚಿತ್ರವಾದ 3 ಹಣ್ಣುಗಳು ಬಿಟ್ಟವು. ಅವು ಒಡೆದು ಅದರಿಂದ 3 ಯುವಕರು ಹೊರಬಂದರು. ಅವರನ್ನ ತೋಟದಲ್ಲಿ ಕೆಲ್ಸಕ್ಕೆ ಹಚ್ಚಿದೆ. ಆದರೆ ಒಂದು ದಿವಸ ಆ 3 ಯುವಕರು ತಪ್ಪಿಸ್ಕೊಂಡು ಎಲ್ಲಿಯೋ ಹೊರಟು ಹೋದ್ರು. ಅವರನ್ನ ಹುಡುಕುತ್ತಾ ನಾನು ಹೊರಟೆ. ಕಡೆಗೆ ಅವರು ನನ್ನ ಕಣ್ಣಿಗೆ ಬಿದ್ರು. ಹಾ, ಆ 3 ಯುವಕರು ನೀವೇ. ನಡಿ ನನ್ನ ತೋಟಕ್ಕೆ, ನಡೀರಿ ನಡೀರಿ ನನ್ನ ತೋಟಕ್ಕೆ, ನೀವು 3 ಜನ ನನ್ನ ತೋಟಕ್ಕೆ ನಡೀರಿ ಅಂತ ಶ್ರೀಮಂತ ಜೋರಾಗಿ ಗದರ್ಸಕ್ ಶುರು ಮಾಡ್ದ. ಅವನ ಕಥೆ ಕೇಳಿ ಆ ಸುಳ್ಳು ಹೇಳೋ 3 ಯುವಕರು ದಂಗಾಗ್ಬಿಡ್ತಾರೆ. ಅಯ್ಯೋ, ಏನಪ್ಪ ಇದು, ಕಥೆಯೊಳಗಡೆ ಇವನ್ ಸಿಗಾಕ್ಸೋಣ ಅಂದ್ರೆ ನಾವೇ ಸಿಕ್ಕಾಕೊಂಡ್ಬಿಟ್ವಿ. ಈ ಕಥೆನ ನಂಬೋದಿಲ್ಲ ಅಂದ್ರೆ ನಾವು ಈ ಶ್ರೀಮಂತನ ಗುಲಾಮ್ರಾಗಬೇಕು, ನಂಬ್ತೀವಿ ಅಂದ್ರೂ ಕೂಡ ನಾವು ಅವನು ವಶ ಆಗ್ಬೇಕು. ಛೇ, ಒಳ್ಳೆ ಸಂದಿಗ್ಧದಲ್ಲಿ ನಮ್ಮನ್ನ ಸಿಲುಕಿಸ್ಬಿಟ್ನಲ್ಲ ಈ ಶ್ರೀಮಂತ ಅಂತ ಗಾಬರಿಯಾಗಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಆಗ ಊರಿನ ಪಟೇಲ ಅಧ್ಯಕ್ಷ ಆಗಿರ್ತಾನಲ್ಲ, ಅವನು ಹೇಳ್ತಾನೆ, ಹಾ ಸರಿ ಹೋಯ್ತಲ್ಲ, ನೀವೀಗ ಆ ಶ್ರೀಮಂತ ವ್ಯಾಪಾರಿಯ ಗುಲಾಮ್ರಾಗ್ಬೇಕು ಅಂದಾಗ ಆ ಶ್ರೀಮಂತ ವ್ಯಾಪಾರಿ ನಗ್ತಾನೆ, <laughs> ನೀವು ನನ್ನ ಹಿಂದೆ ಬರಬೇಕಾಗಿಲ್ಲ, ನೀವು ಹಾಕೊಂಡಿರೋ ಬಟ್ಟೆಗಳನ್ನ ಬಿಚ್ಕೊಡಿ ಸಾಕು, ನೀವು ಸೋತ್ ಹಾಗೆ ಅಂತ ಆ ವ್ಯಾಪಾರಿ ಹೇಳಿದಾಗ ಯುವಕರು ಪೆಚ್ಚು ಮೋರೆ ಹಾಕೊಂಡು ತಮ್ಮ ಬಟ್ಟೆಗಳನ್ನೆಲ್ಲ ಬಿಚ್ಚಿ ಕೊಟ್ಟು ತಲೆ ತಗ್ಸಿ ಊರೊಳಗಡೆ ಹೋದ್ರು. ಅಂದಿನಿಂದ ಅವರು ಸುಳ್ಳು ಕತೆಗಳನ್ನ ಹೇಳೋದನ್ನೇ ಬಿಟ್ಬಿಟ್ರು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.